ನಾನು ಗುಜರಾತ್ನೊಳಗೆ 6 ವರ್ಷ ನಾನು ಅಲ್ಲಿ ಕಾಲೇಜಿನೊಳಗೆ ಯೂನಿವರ್ಸಿಟಿಲಿ ಟೀಚ್ ಮಾಡ್ತಾ ಇದ್ದೆ. ನನಗೆ ಗುಜರಾತಿಗಳು ಇದೆಲ್ಲನೂ ಗೊತ್ತಿದೆ. ಇದರೊಳಗೆಲ್ಲನೂ ಅವರು ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಎಷ್ಟು ಆನೆಸ್ಟು ಅಂತಲೇ ಇದರಲ್ಲ. ಈಗ ನಮ್ಮ ಇದು ಅಂಗಡಿಯವರು ಅಂತಂದರೆ ಅವರು ಆನೆಸ್ಟಿ ಅಂತ ನಾವು ಪೂರ್ತಿಯಾಗಿ ನಂಬೋಕ್ಕಾಗೋದೇ ಇಲ್ಲ. ಗುಜರಾತಲ್ಲಿ ಒಂದು ಅಂಗಡಿಗೆ ನೀವು ಹೋದು ಅಂತ ಅಂದರೆ, ನೀವೊಂದು 6 ವರ್ಷದ ಹುಡುಗನ ಕೈಲಿ ನೀವೊಂದು ಬ್ಯಾಗು 100 ರೂಪಾಯಿನ ಚಿಲ್ಲರೆನ ಕೊಟ್ಟರೆ, ಅವನು 10 ರೂಪಾಯಿನ ಸಾಮಾನು ಕೊಟ್ಬಿಟ್ಟು 90 ರೂಪಾಯಿದನ್ನು ಕರೆಕ್ಟಾಗಿ ಎಣಿಸಿ ಅವನ ಜೇಬಿಗೆಲ್ಲ ಇಟ್ಟು, ಮಗು ಸರಿಯಾಗಿ ನೋಡ್ಕೊಂಡು ಹೋಗು ಅಂತ ಹೇಳಿ ಕಳಿಸ್ತಾನೆ ಅವನು. ಇದ್ರೊಳಗೆಲ್ಲನೂ ಸುಳ್ಳು ಹೇಳೋದಿಲ್ಲ ಅವರು ಇದ್ರೊಳಗೆಲ್ಲನೂ. ಅದಿಲ್ಲದೆ ಹೋದರೆ ನೀವು ಯಾವ ದೇಶ ಉದ್ಧಾರ ಆಗೋಕ್ಕೆ ಸಾಧ್ಯ? ಗುಜರಾತಿಗಳಿಗೆ ಆ ಇದೇ ಇದೆ. ಮೋದಿಯವ್ರಿಗೂ ಅದೇ ಇದೆ. ಮೋದಿ ಬೇಸಿಕಲಿ ಬಿಸ್ನೆಸ್ ಮ್ಯಾನು. ಅವರೇ ಹೇಳ್ತಾರೆ ನಾನು ಬಿಸ್ನೆಸ್ ಮ್ಯಾನು ಹಾಗೆ ಅಂತಂದರೆ ಆನೆಸ್ಟ್ ಬಿಸ್ನೆಸ್ ಮ್ಯಾನು. ನಾನು ಗುಜರಾತ್ನೊಳಗೆ 6 ವರ್ಷ ನಾನು ಅಲ್ಲಿ ಕಾಲೇಜಿನೊಳಗೆ ಯೂನಿವರ್ಸಿಟಿಲಿ ಟೀಚ್ ಮಾಡ್ತಾ ಇದ್ದೆ. ನನಗೆ ಗುಜರಾತಿಗಳು ಇದೆಲ್ಲನೂ ಗೊತ್ತಿದೆ. ಇದರೊಳಗೆಲ್ಲನೂ ಅವರು ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಎಷ್ಟು ಆನೆಸ್ಟು ಅಂತಲೇ ಇದರಲ್ಲ. ಈಗ ನಮ್ಮ ಇದು ಅಂಗಡಿಯವರು ಅಂತಂದರೆ ಅವರು ಆನೆಸ್ಟಿ ಅಂತ ನಾವು ಪೂರ್ತಿಯಾಗಿ ನಂಬೋಕ್ಕಾಗೋದೇ ಇಲ್ಲ. ಗುಜರಾತಲ್ಲಿ ಒಂದು ಅಂಗಡಿಗೆ ನೀವು ಹೋದು ಅಂತ ಅಂದರೆ, ನೀವೊಂದು 6 ವರ್ಷದ ಹುಡುಗನ ಕೈಲಿ ನೀವೊಂದು ಬ್ಯಾಗು 100 ರೂಪಾಯಿನ ಚಿಲ್ಲರೆನ ಕೊಟ್ಟರೆ, ಅವನು 10 ರೂಪಾಯಿನ ಸಾಮಾನು ಕೊಟ್ಬಿಟ್ಟು 90 ರೂಪಾಯಿದನ್ನು ಕರೆಕ್ಟಾಗಿ ಎಣಿಸಿ ಅವನ ಜೇಬಿಗೆಲ್ಲ ಇಟ್ಟು, ಮಗು ಸರಿಯಾಗಿ ನೋಡ್ಕೊಂಡು ಹೋಗು ಅಂತ ಹೇಳಿ ಕಳಿಸ್ತಾನೆ ಅವನು. ಇದ್ರೊಳಗೆಲ್ಲನೂ ಸುಳ್ಳು ಹೇಳೋದಿಲ್ಲ ಅವರು ಇದ್ರೊಳಗೆಲ್ಲನೂ. ಅದಿಲ್ಲದೆ ಹೋದರೆ ನೀವು ಯಾವ ದೇಶ ಉದ್ಧಾರ ಆಗೋಕ್ಕೆ ಸಾಧ್ಯ? ಗುಜರಾತಿಗಳಿಗೆ ಆ ಇದೇ ಇದೆ. ಮೋದಿಯವ್ರಿಗೂ ಅದೇ ಇದೆ. ಮೋದಿ ಬೇಸಿಕಲಿ ಬಿಸ್ನೆಸ್ ಮ್ಯಾನು. ಅವರೇ ಹೇಳ್ತಾರೆ ನಾನು ಬಿಸ್ನೆಸ್ ಮ್ಯಾನು ಹಾಗೆ ಅಂತಂದರೆ ಆನೆಸ್ಟ್ ಬಿಸ್ನೆಸ್ ಮ್ಯಾನು.